ನನ್ನ ಆಯಸ್ಸನ್ನ ತಂದೆಗೆ ಧಾರೆ ಎರೆಯುತ್ತೇನೆ ಅಂತ ಹೇಳಿದ್ದಾರೆ nikhil kumaraswamy. ನನ್ನ ತಂದೆಯ ಅನಾರೋಗ್ಯದ ಬಗ್ಗೆ nikhil kumaraswamy ತಮ್ಮ ತಂದೆಯ ಅನಾರೋಗ್ಯದ ಬಗ್ಗೆ ಮಾತನಾಡಿದ್ರು. ನಾಮಪತ್ರ ಸಲ್ಲಿಕೆಗೂ ಮುನ್ನವೇ HD kumaraswamy ಪುತ್ರ ಭಾವುಕರಾದರು. mandya ದಲ್ಲಿ ತಂದೆಯಂತೆ nikhil kumaraswamy ಕೂಡ ಭಾವುಕರಾಗಿದ್ದನ್ನ ನಾವು ಗಮನಿಸಿದ್ವಿ. ಮಗ ನಿಖಿಲ್ ಕೂಡ ಭಾವನಾತ್ಮಕ ಭಾಷಣವನ್ನ ಮಾಡಿದ್ರು. ನನ್ನ ಆಯಸ್ಸನ್ನು ಕೂಡ ನಾನು ನನ್ನ ತಂದೆಗೆ ಧಾರೆ ಎರಿತೀನಿ, ಈಗಾಗಲೇ ನನ್ನ ತಂದೆಗೆ ಹೃದಯ ಶಸ್ತ್ರಚಿಕಿತ್ಸೆ ಆಗಿದೆ, ಆ ದೇವರ ಹಣೆ ಬರದಲ್ಲಿ ಏನಿದೆಯೋ ಗೊತ್ತಿಲ್ಲ, ನನ್ನ ತಂದೆಯ ಸಾವನ್ನ ಅಷ್ಟು ಸುಲಭವಾಗಿ ಬಿಡೋದಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ. ಯಾಕಂತಂದ್ರೆ ಈ ಹಿಂದಿನಿಂದಲೂ ಕೂಡ ಭಾವನಾತ್ಮಕವಾಗಿ ಮಾತನಾಡೋದ್ರಲ್ಲಿ kumaraswamy ಅವರಾಗಿರ್ಬೋದು, ದೇವೇಗೌಡರಾಗಿರ್ಬೋದು ಎತ್ತಿದ ಕಾಯಿ. ಸೊ ಇದೇ ನಿಟ್ಟಿನಲ್ಲಿ ಇವತ್ತು nikhil kumaraswamy ಅವರು ಕೂಡ ಮಾತನಾಡಿದ್ರು. ಒಂದು ರೀತಿಯಾಗಿ ಒಂದಷ್ಟು ಜನಕ್ಕೆ ಅಚ್ಚರಿ ಕೂಡ ಗೊಳಿಸ್ತು. ಭಾವನಾತ್ಮಕವಾದಂತಹ ನುಡಿಗಳನ್ನ ಆಡಿದ್ರು ತಂದೆ ವಿಚಾರಕ್ಕೆ, ಅಂದ್ರೆ kumaraswamy ಅವರ ವಿಚಾರಕ್ಕೆ nikhil kumaraswamy. ಬೇರೆಯವ್ರ ತರ ಸ್ವಾಭಿಮಾನದ ಹೆಸರಲ್ಲಿ ಮೋಸ ಮಾಡಲ್ಲ, ಜಿಲ್ಲೆಯ ಮುಗ್ಧ ಜನರ ಸ್ವಾಭಿಮಾನಕ್ಕೆ ಮೋಸ ಮಾಡಲ್ಲ ಅಂತ ಪರೋಕ್ಷವಾಗಿ ಸಂಸದೆ ಸುಮಲತಾ ಅಂಬರೀಶ್ ವಿರುದ್ಧ nikhil kumaraswamy ವಾಗ್ದಾಳಿಯನ್ನ ನಡೆಸಿದ್ರು. mandya ದ ಜೆಡಿಎಸ್ ಸಭೆಯಲ್ಲಿ nikhil kumaraswamy ಹೇಳಿಕೆ ಕೊಟ್ಟರು. ಮತ್ತೆ ಜಿಲ್ಲೆಯ ಸ್ವಾಭಿಮಾನವನ್ನ ಜರಿದಿದ್ದಾರೆ nikhil kumaraswamy. ಯಾಕಂತಂದ್ರೆ ಇದೇ nikhil kumaraswamy ಒಂದು ಕಡೆ, ಮತ್ತೊಂದು ಕಡೆ mandya ದಲ್ಲಿ ಸುಮಲತಾ ಅಂಬರೀಶ್ ಮುಖಾಮುಖಿಯಾಗಿದ್ರು. nikhil kumaraswamy ಅವರಿಗೆ ಸೋಲಾಗತ್ತೆ, ಸುಮಲತಾ ಅಂಬರೀಶ್ ಅವರು ಗೆದ್ಕೊಂಡು ಬರ್ತಾರೆ. ಸೊ ಅದಾದ್ಮೇಲೆ ಈಗ ಮತ್ತೆ MP election ಬಂದಿದೆ. ಇದೇ ಸಂದರ್ಭದಲ್ಲಿ ಚುನಾವಣಾ ಭಾಷಣ ಮಾಡುವ ಸಂದರ್ಭದಲ್ಲಿ, ಅಂದ್ರೆ ಜೆಡಿಎಸ್ ಕಾರ್ಯಕರ್ತರ ಸಭೆಯಲ್ಲಿ ಹೇಳಿದ್ದಾರೆ, ಬೇರೆಯವ್ರ ತರ ಸ್ವಾಭಿಮಾನದ ಹೆಸರಲ್ಲಿ ಮೋಸ ಮಾಡಲ್ಲ, ಜಿಲ್ಲೆಯ ಮುಗ್ಧ ಜನರ ಸ್ವಾಭಿಮಾನಕ್ಕೆ ಮೋಸ ಮಾಡಲ್ಲ ಅಂದ್ರು nikhil kumaraswamy.
ಬಹಳ ಸ್ಮೂತ್ ಆಗಿ ನಡೆಸ್ಕೊಡ್ತಾ ಇದ್ದೀರಿ. ನಿಮ್ಮ ಆಸೆಗೆ ಧಕ್ಕೆ ತರಲ್ಲ. ನೀವು ಬಿಡಿ, ನಾನು ಮಾತಾಡೋದು
ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ.
ಒಂದು ನಿಮಿಷ.
ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಘವೇಂದ್ರ, ಜೆಡಿಎಸ್ ಕಹಳೆಯನ್ನೇ ಮೊಳಗಿಸ್ತಾ ಇದೆ mandya ದಲ್ಲಿ. ಮತ್ತೊಂದ್ ಕಡೆ ಇಂಡೈರೆಕ್ಟ್ ಆಗಿ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಕೂಡ ಜರೆದ್ರು, ಮತ್ತೊಂದ್ ಕಡೆ ಸುಮಲತಾ ಅಂಬರೀಶ್ ಅವ್ರಿಗೂ ಕೂಡ ಟೀಕೆ ಮಾಡಿದ್ರು. ಇದೆಲ್ಲದರ ಜೊತೆ ಜೊತೆಗೆ kumaraswamy ಅಥವಾ nikhil kumaraswamy ಅವರೇ ನಿಲ್ಲಲಿ ಅನ್ನೋ ಒಂದು ಒತ್ತಡ ಕೂಡ, ಒತ್ತಾಯ ಕೂಡ ಕಾಂಗ್ರೆಸ್ ಜೆಡಿಎಸ್ ಕಾರ್ಯಕರ್ತರ ಮೂಲಕ ಬರ್ತಾ ಇದೆ ಅನ್ನುವಂತಹ ಮಾತು. ಸೊ ಹೇಗೆ ನಡೀತಾ ಇದೆ ಸಭೆ, ಹೈಲೈಟ್ಸ್ ನೋಡೋದಾದ್ರೆ?
ಎಸ್ ಶಿಲ್ಪ, ಏನು mandya LokSabhaದ ಟಿಕೆಟ್ಗಾಗಿ ಜೆಡಿಎಸ್ ಹಾಗೂ ಬಿಜೆಪಿ ನಡುವಿನ ಮೈತ್ರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಗೊಂದಲಗಳಿತ್ತು. ಈ ಎಲ್ಲಾ ಗೊಂದಲಗಳಿಗೂ ಕೂಡ ಇವತ್ತು ತೆರೆ ಎಳೆಯುವಂತ ಕೆಲಸವನ್ನ ಜೆಡಿಎಸ್ ಪಕ್ಷ ಮಾಡ್ತಾ ಇದೆ. ಏನು ಮೈತ್ರಿ ಅಭ್ಯರ್ಥಿಯಾಗಿ ಯಾರನ್ನ ಕಣಕ್ಕಿಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು mandyaದ ಅಂಬೇಡ್ಕರ್ ಭವನದಲ್ಲಿ ಒಂದು ಜೆಡಿಎಸ್ ನ ಪೂರ್ವಭಾವಿ ಸಭೆಯನ್ನ ಜೆಡಿಎಸ್ ನ ವರಿಷ್ಠರಾದ kumaraswamy ನೇತೃತ್ವದಲ್ಲಿ ಕರೆದಿರುವಂತದ್ದು. ಈ ಒಂದು ಸಭೆಯಲ್ಲಿ ಈಗಾಗಲೇ ಕೂಡ ಹಲವರು ಕೂಡ ಏನು ಜೆಡಿಎಸ್ ನ ಜಿಲ್ಲೆಯ ಜೆಡಿಎಸ್ ನ ಮಾಜಿ ಮತ್ತು ಹಾಲಿ ಶಾಸಕರು ಎಲ್ಲರೂ ಕೂಡ ಹೇಳ್ತಿರೋದೊಂದೇ, ಏನು ನಮ್ಮ ಈ mandya ಕ್ಷೇತ್ರವನ್ನ ಗೆಲ್ಲಲಿಕ್ಕೆ ಈಗ ನೀವಾಗ್ಲಿ ಅಥವಾ ನಿಮ್ಮ ಮಗ nikhil kumaraswamy ಅವರನ್ನು ನಿಲ್ಲಿಸಲೇಬೇಕು ಅನ್ನೋ ಒತ್ತಾಯವನ್ನ ಎಲ್ಲಾ ಕಾರ್ಯಕರ್ತರು ಮತ್ತೆ ಮುಖಂಡರ ಪರವಾಗಿ ನಾವು ಮಾಡ್ತಾ ಇದ್ವಿ. ನೀವು ಬರೀ ಕೇವಲ ನಾಮಪತ್ರವನ್ನು ಸಲ್ಲಿಸಿ ನಾವನ್ನು ಗೆಲ್ಲಿಸಿಕೊಂಡು ಬರುವಂತ ಕೆಲಸವನ್ನ ಮಾಡ್ತೀವಿ ಅನ್ನೋ ಮುಖಾಂತರ ಅವರ ಸ್ಪರ್ಧೆಗೆ ಒತ್ತಡವನ್ನ ಹಾಕುವಂತ ಕೆಲಸವನ್ನ ಜಿಲ್ಲೆಯ ಮಾಜಿ ಶಾಸಕರು, ಜಿಲ್ಲೆಯ ಜೆಡಿಎಸ್ ನಾಯಕರೆಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಇದುವರೆಗೂ ಕೂಡ ಅಂತಿಮ ಹೆಸರನ್ನು ಯಾರು ಅಂತ ಹೇಳಿ ಘೋಷಣೆ ಮಾಡ್ಲಿಕ್ಕೆ ಇದುವರೆಗೂ ಕೂಡ ಆಗಿಲ್ಲ. ಹಾಗಾಗಿ ಕೂಡ ಇನ್ನು kumaraswamy ಅವರು ಜನಗಳ ಬಳಿ ಮಾತನಾಡ್ತಾ, ಏನೀಗಾಗ್ಲೇ ಕೂಡ ನಾನು ಕೂಡ ಸಾಕಷ್ಟು ಜಿಲ್ಲೆಯಲ್ಲಿ ಜನರ ಸಂಚಾರವನ್ನು ಕೇಳಿದ್ದೀನಿ, ಒಡನಾಟವನ್ನು ಇಟ್ಕೊಂಡಿದ್ದೀನಿ ಅಂತ ಹೇಳಿ ಭಾವನಾತ್ಮಕವಾಗಿ ಮಾತನಾಡುವ ಮೂಲಕ ಜಿಲ್ಲೆಯ ಜನರನ್ನ ಒಂದು ರೀತಿ ನಾನು ಯಾರೇ ಅಭ್ಯರ್ಥಿ ಮಾಡಿದ್ರು ಅವರನ್ನ ನೀವು ಒಮ್ಮತದಿಂದ ಗೆಲ್ಲಿಸ್ಕೊಡ್ಬೇಕು ಅಂತ ಹೇಳಿ ಭಾಷಣವನ್ನ ಮಾಡ್ತಿದ್ದಾರೆ. ಅದರ ಜೊತೆ ಜೊತೆಗೂ ಕೂಡ nikhil kumaraswamy ಕೂಡ ಇವತ್ತು ಭಾವನಾತ್ಮಕವಾಗಿ ತಮ್ಮ ತಂದೆ ಸಾವಿನ ಬಗ್ಗೆ ಒಂದು ಭಾವನಾತ್ಮಕ ಭಾಷಣವನ್ನ ಮಾಡಿದ್ರು. ತಂದೆಗೆ ಈಗಾಗಲೇ 2 ಬಾರಿ ಆಪರೇಷನ್ ಆಗಿದೆ, ಇವಾಗ ಮುಂದೆ ಇದೇನಾಗುತ್ತೋ ಗೊತ್ತಿಲ್ಲ, ಆದ್ರೆ ದೇವರ ಮೇಲೆ ಭಾರ ಹಾಕಿ ನಾನು ಅವರು ಯಾವುದೇ ರೀತಿ ಆಗದೆ ಇರಲಿ ಅಂತ ಹೇಳಿ ಇಟ್ಕೊಂಡಿದ್ದೀನಿ. ಜೊತೆಗೆ ನನ್ನ ಆಯಾಸನ್ನು ಕೂಡ ಅವರಿಗೆ ಕೊಡುವಂತ ಕೆಲಸವನ್ನ ಮಾಡ್ತೀನಿ. ಯಾಕೆಂದ್ರೆ ಜಿಲ್ಲೆಯ ಜನರ ಸೇವೆ ಮಾಡ್ಬೇಕು, ಹಾಗಾಗಿ ಅವ್ರಿಗೆ ಏನೇ ಆಗದೆ ಇರೋ ರೀತಿಯಲ್ಲಿ ನನ್ನ ಆಯಸ್ಸನ್ನು ಕೂಡ ಅವರಿಗೆ ದಾರೆಯ ರೀತಿಯಲ್ಲಿ ಮೂಲಕ ತಾನು ಈ ಬಾರಿ ಸ್ಪರ್ಧೆ ಮಾಡ್ಲಿಕ್ಕೆ ಆಗೋದಿಲ್ಲ ಅನ್ನೋ ಮಾತುಗಳನ್ನು ಹೇಳ್ತಿದ್ದಾರೆ. ಜೊತೆಗೆ ಸ್ಪರ್ಧೆ ಮಾಡಿದ್ರು ಕೂಡ ಅದು ಯಾವ ರೀತಿಯಾಗಿ ಮಾಡ್ಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಅವರು ಸ್ಪಷ್ಟವಾಗಿ ಸಂದೇಶವನ್ನು ಕೊಡ್ತಲ್ಲ. ಹಾಗಾಗಿ kumaraswamy ಅವರು ನಿಲುವಿನ ಮೇಲೆ ಈಗ ನಿಂತಿರುವಂತದ್ದು. ಅಂತಿಮವಾಗಿ ಅವರು ಯಾರ ಹೆಸರನ್ನ ಸೂಚನೆ ಮಾಡ್ತಾರೆ ಅನ್ನೋದು ಕೂಡ ಇನ್ನೂ ಕೂಡ ಆ ಸಭೆ ಮುಗಿದ ನಂತರ ಕಂಡು ಬರುವಂತದ್ದು. ಈಗ ಸದ್ಯಕ್ಕಷ್ಟೇ ಈಗ ಏನು ಸಭೆಯಲ್ಲಿ kumaraswamy ಅವರು ಮಾತನಾಡ್ತಾ ಹೇಗೆ ತಮ್ಮ kumaraswamy ಏನು ತಮ್ಮ ಕುಟುಂಬದ ವಿರುದ್ಧ ವಾಗ್ದಾಳಿ ನಡೆಸುವಂತ ಸಚಿವ ಚಲುವರಾಯಸ್ವಾಮಿ ಇದ್ದಾರೆ, ಅವರ ಒಂದು ಹೇಳಿಕೆಗೂ ಕೂಡ ಕಿಡಿಕಾರ್ತಾ ಇದ್ದಾರೆ. ಯಾಕೆಂದ್ರೆ ನಮ್ಮನ್ನ ಏನು ಈಗ ಹೊಟ್ಟೆಪಾಡಿಗಾಗಿ ಬೇರೆ ಪಕ್ಷದ ಜೊತೆ ಹೋಗಿದ್ದಾರೆ ಹೇಳಿಕೆ ಚಲುವರಾಯಸ್ವಾಮಿ ಕೊಡುವಂತ ಹೇಳಿಕೆಗೆ ತೀವ್ರ ಆಕ್ರೋಶ ವ್ಯಕ್ತಪಡಿಸ್ತಾ, ಅವರು ಬಂದಾಗ ಏನು ರಾಜವಂಶದಿಂದ ಬಂದ 2004ರಲ್ಲಿ ಅವರು ಬಂದಂತ ಪರಿಸ್ಥಿತಿ ಏನಿತ್ತು, ಕೇವಲ ಒಬ್ಬ ಗುತ್ತಿಗೆದಾರರಾಗಿ ಬಂದಿದ್ರು. ಈಗ ಅವರು ಸಚಿವರಾಗಿ ಕಾಂಗ್ರೆಸ್ ಪಕ್ಷ ಸೇರ್ಕೊಂಡು ಈ ರೀತಿಯಾಗಿ ನಮ್ಮ ಪಕ್ಷದ ವಿರುದ್ಧ ಮಾತನಾಡೋದು, ಅದು ನಮ್ಮ ಕುಟುಂಬದ ವಿರುದ್ಧ ಮಾತನಾಡೋದು ತೀರಾ ಅಕ್ಷಮ್ಯ ಅಪರಾಧ ಅಂತ ಹೇಳಿ ಈಗ ಅವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಜನಗಳ ತೀರ್ಮಾನಕ್ಕಾಗಿ ಅವರು ಇನ್ನೂ ಕೂಡ ಮಾತನಾಡ್ತಾ ಇದ್ದಾರೆ. ಜೊತೆಗೆ ಏನು ಅಂತಿಮವಾಗಿ ಯಾರ ಹೆಸರನ್ನ ಪ್ರಸ್ತಾಪ ಮಾಡ್ತಾರೋ ಅವರು ಈ ಒಂದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾರೆ. ಆದ್ರೆ mandya ಜಿಲ್ಲೆಯಲ್ಲಿ ಜೆಡಿಎಸ್ ನ ಗೆಲುವು ಕಾಣಬೇಕು. ಯಾಕೆಂದ್ರೆ ಮತ್ತೆ ಈ ಒಂದು ಜಿಲ್ಲೆಯಲ್ಲಿ ಜೆಡಿಎಸ್ ನ ಭದ್ರಕೋಟೆಯನ್ನ ನಿರೂಪಿಸಬೇಕು ಅನ್ನೋ ಮಾತನ್ನು ಕೂಡ ಹೇಳುವಂಥದ್ದು. ಅದರಲ್ಲೂ ಕೂಡ ಏನು kumaraswamy ಅವರನ್ನ ನೀವು ಸ್ಪರ್ಧೆಗೆ ನಿಂತು ಕೇವಲ ಕೇವಲ ಸಂಸದರಾದರೆ ಸಾಲದು, mandya ಈ ದೇಶದ ಕೃಷಿ ಸಚಿವರು ಆಗ್ಬೇಕು ಅಂತ ಹೇಳಿ ಜಿಲ್ಲೆಯ ಮಾಜಿ ಸಂಸದರು ಕೂಡ ಒತ್ತಾಯವನ್ನ ಮಾಡಿದ್ದಾರೆ. ಈ ಮೂಲಕ ಎಲ್ಲರೂ ಕೂಡ ಒತ್ತಾಯ ಮಾಡ್ತಿರೋದು ಅಂದ್ರೆ ಏನ್ ನೀವಾಗ್ಲೇ ನಿಮ್ಮ ಕುಟುಂಬದವರಲ್ಲಿ ಈ ಒಂದು ಚುನಾವಣೆ ನಿಂತು mandya ಜಿಲ್ಲೆಯ ಹೆಸರನ್ನು ನಿರೂಪಿಸಬೇಕು ಅಂತಿದ್ರು ಕೂಡ kumaraswamy ಅವರು ಯಾವ ನಿಲುವನ್ನ ತಾಳ್ತಾರೆ ಅಂದ್ರೂ ಕೂಡ ಕಾದ್ ನೋಡ್ಬೇಕಾಗಿರುವಂತದ್ದು ಶಿಲ್ಪ.
ಇನ್ನು ರಾಘವೇಂದ್ರ, ಇದೇ ಸಂದರ್ಭದಲ್ಲಿ nikhil kumaraswamy ಅವರು ಭಾವನಾತ್ಮಕವಾಗಿ ಒಂದಷ್ಟು ವಿಷಯಗಳನ್ನು ಮಾತನಾಡಿದ್ರು. ಅಂದ್ರೆ ನನ್ನ ಆಯುಸ್ಸನ್ನ ನಾನು ತಂದೆಗೆ ಧಾರೆ ಎರಿತೀನಿ, ಯಾಕಂದ್ರೆ ಅವರಿಗೆ ಆರೋಗ್ಯ ಸರಿ ಇಲ್ಲ, ಹೃದಯ ಶಸ್ತ್ರಚಿಕಿತ್ಸೆ ಆಗಿದೆ ಅನ್ನುವಂಥ ನಿಟ್ಟಿನಲ್ಲಿ. ಅಂದ್ರೆ ಈಗ ದೇವೇಗೌಡರು ಮಾತನಾಡೋದು ನಾವು ಗಮನಿಸಿದ್ವಿ, kumaraswamy ಅವರು ಕೂಡ ಆಗಾಗ ಭಾವನಾತ್ಮಕವಾಗಿ ಮಾತನಾಡ್ತಿರ್ತಾರೆ, ಕಣ್ಣೀರಾಗ್ತಿರ್ತಾರೆ ರಾಜ್ಯದ ಅಂದ್ರೆ ಅವರ ಕಾರ್ಯಕರ್ತರ ಉದ್ದೇಶಿಸಿ ಮಾತನಾಡುವಾಗ. ಈಗ ಅದೇ ರೀತಿಯಲ್ಲಿ nikhil kumaraswamy ಕೂಡ ಮಾತನಾಡಿದ್ರು. ಏನೆಲ್ಲ ಮಾತನಾಡಿದ್ರು, ಏನೆಲ್ಲ ಹೇಳಿದ್ರು ಅಂತ. ಓಕೆ, ಬಹುಶಃ ಸಂಪರ್ಕ ಕಡಿತಗೊಂಡಿದೆ. ನೋಡ್ತಾ ಇದ್ದೀವಿ, nikhil kumaraswamy ಕೂಡ ಮಾತನಾಡಿದ್ದನ್ನು ನಾವು ಗಮನಿಸಿದ್ವಿ. ನನ್ನ ತಂದೆಯ ಅನಾರೋಗ್ಯದ ಬಗ್ಗೆ, ತನ್ನ ತಂದೆಯ ಅನಾರೋಗ್ಯದ ಬಗ್ಗೆ nikhil kumaraswamy ಮಾತನಾಡ್ತಾರೆ. ನಾಮಪತ್ರ ಸಲ್ಲಿಕೆಗೂ ಮುನ್ನವೇ, ಅಂದ್ರೆ ಈಗಾಗಲೇ HD kumaraswamy ಅವರ ಆರೋಗ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಸಾಕಷ್ಟು ತೊಂದರೆಗಳಾಗಿದೆ, ಏಳು ಬೀಳಗಳಾಗಿದೆ, ಶಸ್ತ್ರಚಿಕಿತ್ಸೆ ಆಗಿದೆ, ಹೃದಯ ಶಸ್ತ್ರಚಿಕಿತ್ಸೆ ಆಗಿದೆ. ಅದು ಕೂಡ ನಾನು ಅಷ್ಟು ಈಸಿಯಾಗಿ ಆ ಸಾವು ಬರೋದಕ್ಕೆ ಬಿಡೋದಿಲ್ಲ, ನನ್ನ ಆಯಸ್ಸನ್ನು ಬೇಕಾದರೂ ಅವ್ರಿಗೆ ಧಾರೆ ಎರಿತೀನಿ ಅನ್ನುವಂಥ ನಿಟ್ಟಿನಲ್ಲಿ ಭಾವನಾತ್ಮಕವಾಗಿ ಮಾತನಾಡಿದ್ರು nikhil kumaraswamy.
ಮಾಡ್ತೀನಿ, ನಿಮಗೆ ನಿರಾಸೆ ನಾನು ಮಾಡ್ಲಿಕ್ಕೆ ತಯಾರಾಗಿಲ್ಲ. ಅದರಿಂದ ನೀವೆಲ್ಲರೂ ನಮ್ಮ ನಾಯಕರುಗಳು ಏನು ಮಾತನಾಡಬೇಕು ಅಂತ ಇದ್ದಾರೆ ಅವ್ರ ಮಾತುಗಳು ಕೇಳಿ ಸಮಾಧಾನವಾಗಿ ಕೊನೆಗೆ ನನಗೆ ಮಾತನಾಡಕ್ಕೆ ಅವಕಾಶ ಕೊಡಿ. ಸಭೆ ಸುಗಮವಾಗಲಿ, ಸುಗಮವಾಗಲಿ. ಇವತ್ತು ನಿಮ್ಮ ಕೂಗೇನಿದೆ, ಇವತ್ತು ಜನತಾದಳ ಮುಗಿಸಿದ್ದೇವೆ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಅದೆಲ್ಲದಕ್ಕೂ ಉತ್ತರ ನೀವೇ ಕೊಡಬೇಕು, ನಿಮ್ಮಿಂದಲೇ ಉತ್ತರ ಇವತ್ತು ಬರಬೇಕಾಗಿರೋದು. ಆದ್ರಿಂದ ಕೊನೆಯದಾಗಿ ನಾನು ಮಾತನಾಡ್ತೇನೆ, ಕೈ ಜೋಡಿಸಿ ಮನವಿ ಮಾಡ್ತೇನೆ, ನಾಯಕರುಗಳಿಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ. ಕೈ ಜೋಡ್, ಯಾಕಂದ್ರೆ ನನ್ನ ಮೇಲೆ ಗೌರವ ಇದ್ರೆ, ನನ್ನ ಮೇಲೆ ಪ್ರೀತಿ ಇಟ್ಕೊಂಡಿದ್ರೆ ಬೇರೆಯವ್ರು ಮಾತಾಡ್ಲಿಕ್ಕೆ ಅವಕಾಶ ಕೊಡಿ. ಕೊನೆಯದಾಗಿ ನಾನು ಮಾತನಾಡ್ತೇನೆ. ದಯವಿಟ್ಟು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.